ನಮಸ್ಕಾರ ವೀಕ್ಷಕರೇ, ಆರೋಗ್ಯ ದರ್ಪಣ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚೈತನ್ಯ ಮಾಣಿಲ. ಇಂದಿನ ಈ ಸಂಚಿಕೆಯಲ್ಲಿ ನಾವಿರುವಂಥದ್ದು ಪಂಡಿತ್ ಹೌಸ್ನ ವಿಜೇತ್ ನಗರದಲ್ಲಿರುವಂತಹ ಯೆನೆಪೋಯ ವಿಶ್ವವಿದ್ಯಾನಿಲಯದ ಅಂಗಸಂಸ್ಥೆಯಾದಂತಹ Niasha Ayurvedic health and wellness ಸೆಂಟರ್ನಲ್ಲಿ. ಬನ್ನಿ ವೀಕ್ಷಕರೇ, ಸಂಧಿವಾತದ ಕುರಿತು ಆಯುರ್ವೇದಿಕ್ನಲ್ಲಿರುವಂತಹ ಚಿಕಿತ್ಸಾ ವಿಧಾನದ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳೋಣ. ವೀಕ್ಷಕರೇ, ಇಂದಿನ ಈ ಸಂಚಿಕೆಯಲ್ಲಿ ನಮ್ಮ ಜೊತೆಗಿದ್ದಾರೆ ಡಾಕ್ಟರ್ ಶಿಲ್ಪಕ್ಕೆ, ಅಸಿಸ್ಟೆಂಟ್ ಪ್ರೊಫೆಸರ್, ಕಾಯ ಚಿಕಿತ್ಸಾ ವಿಭಾಗ, ಯೆನೆಪೋಯ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜು. ಬನ್ನಿ ಅವರನ್ನು ಆರೋಗ್ಯ ದರ್ಪಣ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಡಾಕ್ಟರ್ ನಮಸ್ತೆ, ಆರೋಗ್ಯ ದರ್ಪಣ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ
ಡಾಕ್ಟರ್. ನನ್ನ ಮೊದಲನೇ ಕ್ವಶನ್, ಮೊಣಕಾಲಿನ ಸಂಧಿವಾತ ಅಂದರೆ ಏನು?
ಈಗ ಮೊಣಕಾಲು ಸಂಧಿ ನೋವು ಅಥವಾ ಮೊಣಗಂಟು ನೋವು ನಾವು ಜನರಲಿ ಸಾಮಾನ್ಯವಾಗಿ ಕಾಣುವಂತಹ ಸಮಸ್ಯೆ. ಈಗ ಈ ಮೊಣಗಂಟು ಅಂತ ಹೇಳ್ತೇವಲ್ಲ, ನೀ ಜಾಯಿಂಟ್, ಇದು ಬಹಳಷ್ಟು ಕ್ಲಿಷ್ಟಕರವಾದಂತಹ ಒಂದು ಸಂಧಿ. ಯಾಕಂದರೆ ಇದು ಹಲವಾರು ಮೂಳೆಗಳಿಂದ, ಸ್ನಾಯುಗಳಿಂದ ರಚಿಸಲ್ಪಟ್ಟಿರುತ್ತದೆ. ಹಾಗೆ ಈ ಸಂಧಿಗಳ ಮಧ್ಯೆ ಒಂದು ಕಾರ್ಟಿಲೇಜ್ ಅನ್ನೋದಿದೆ. ಇದು ನಮ್ಮ ಸಂಧಿಗಳಿಗೆ ಕ್ಯುಷನ್ ಇಫೆಕ್ಟನ್ನು ನೀಡ್ತದೆ. ಇದೇನಾಗುತ್ತೆ ಅಂದರೆ ಕಾಲಕ್ರಮೇಣವಾಗಿ ಈ ಕಾರ್ಟಿಲೇಜ್ನ ಸವೆತ ಉಂಟಾಗ್ಬೋದು, ಅದರ ಜೊತೆಗೆ ಸಂಧಿಗಳ ಸವೆತ ಕೂಡ ಉಂಟಾಗ್ಬೋದು. ಹೀಗಾಗ್ತಾ ಇರುವಾಗ ಏನಾಗುತ್ತಂದರೆ ಈ ಸಂಧಿಗಳ ಮಧ್ಯೆ ಘರ್ಷಣೆ ಉಂಟಾಗ್ತದೆ. ಹಾಗಾಗಿ ಸಡಿಲವಾಗಿ ಆ ಗಂಟನ್ನು ಮೂವ್ ಮಾಡಲು ಅಂದರೆ ಚಲಿಸಲು ಸಾಧ್ಯವಾಗೋದಿಲ್ಲ, ಸ್ವಲ್ಪ ಆ ಸಂಧಿಗಳಲ್ಲಿ ರಿಜಿಡಿಟಿ ಉಂಟಾಗ್ತದೆ. ಸೊ ಈ ಸಮಸ್ಯೆಗೆ ನಾವು ಸಂಧಿವಾತ ಅಂತ ಹೇಳ್ತೇವೆ ಆಯುರ್ವೇದದಲ್ಲಿ, ಅಥವಾ ನೀ ಆಸ್ಟಿಯೋ ಆರ್ಥರೈಟಿಸ್ ಅಂತ ಹೇಳ್ತೇವೆ.
ಸಂಧಿವಾತ ಅನ್ನೋದು ಮೊಣಕಾಲಿನ ಸಂಧಿಗೆ ಮಾತ್ರ ಬರ್ತದ ಹೇಗೆ ಅಂತ?
ಇಲ್ಲ, ಇದು ಬೇರೆ ಸಂಧಿಗಳಲ್ಲೂ ಕೂಡ ಕಾಣಿಸ್ಬೋದು, ಬಟ್ ಸಾಮಾನ್ಯವಾಗಿ ನಾವು ನೀ ಜಾಯಿಂಟ್ ಅಂದರೆ ಮೊಣಕಾಲಿನ ಗಂಟಿನಲ್ಲಿ ಕಾಣ್ತೇವೆ. ಇದು ಹಿಪ್ ಜಾಯಿಂಟಲ್ಲಿ ಬರ್ಬೋದು, ಅಥವಾ ಬೆನ್ನು ಮೂಳೆಯನ್ನು ಬಾಧಿಸ್ಬೋದು, ಅಥವಾ ಈ ಕೈ ಕಾಲಿನ ಸಣ್ಣ ಸಣ್ಣ ಸಂಧಿಗಳಲ್ಲೂ ಕೂಡ ಕಾಣ್ಬೋದು. ಈ ಎಲ್ಲ ಸಂಧಿಗಳಲ್ಲಿ ಕಾಣಿಸ್ಕೊಂಡ್ರೆ ನಾವು ಜನರಲೈಸ್ಡ್ ಆಸ್ಟಿಯೋ ಆರ್ಥರೈಟಿಸ್ ಅಂತ ಹೇಳ್ತೇವೆ. ಸಾಮಾನ್ಯವಾಗಿ ನಾವು ಇದನ್ನು ನೀ ಜಾಯಿಂಟಲ್ಲಿ ಅಥವಾ ಮೊಣಕಾಲಿನ ಗಂಟಿನಲ್ಲಿ ಕಾಣ್ತೇವೆ. ಯಾಕಂತ ಹೇಳಿದರೆ ಈ ನೀ ಜಾಯಿಂಟ್ ಅನ್ನೋದು ವೆಯ್ಟ್ ಬೇರಿಂಗ್ ಜಾಯಿಂಟ್, ಅಂದರೆ ಶರೀರದ ಇಡೀ ಭಾರವನ್ನು ಹೊರುವಂತಹ ಒಂದು ಸಂಧಿ. ಆದ್ದರಿಂದ ಇದರಲ್ಲಿ ಸರ್ವೇ ಸಾಮಾನ್ಯವಾಗಿ ಕಾಣ್ತೇವೆ. ಹಾಗೂ ನಾವು ದಿನನಿತ್ಯ ಚಟುವಟಿಕೆಗಳಲ್ಲಿ ಈ ಜಾಯಿಂಟನ್ನು ತುಂಬಾ ಬಳಸ್ತೇವೆ. ಹಾಗಾಗಿ ಇದು ಸಾಮಾನ್ಯವಾಗಿ ನೀ ಜಾಯಿಂಟಲ್ಲಿ ಬರುವಂಥದ್ದು.
ಓಕೆ ಮ್ಯಾಮ್, ಸಂಧಿವಾತ ಬರಲಿಕ್ಕೆ ಕಾರಣಗಳೇನು ಅಂತ?
ನಾನು ಆಗಲೇ ಹೇಳಿದ ಹಾಗೆ ಇದೊಂದು ವಯೋಸಹಜವಾದಂತಹ ಕಾಯಿಲೆ ಅಂತ ಹೇಳ್ಬೋದು. ಈಗ ವಯೋಸಹಜವಾಗಿ ನಾವು ಕೂದಲು ಬಿಳಿ ಆಗೋದನ್ನು ಕಾಣ್ತೇವೆ, ಅದೇ ರೀತಿ ಚರ್ಮದಲ್ಲಿ ಸುಕ್ಕು ಬರುವುದನ್ನು ಕಾಣ್ತೇವೆ. ಅದೇ ರೀತಿ ನಮ್ಮ ಮೂಳೆಗಳಲ್ಲಿ, ಸ್ನಾಯುಗಳಲ್ಲಿ ಈ ರೀತಿಯಾದಂತಹ ಕ್ಷೀಣಿಸುವ ಒಂದು ಅವಸ್ಥೆಯನ್ನು ನೋಡ್ತೇವೆ. ಹಾಗಾಗಿ ಇಂತಹ ಸಂಧಿವಾತದಂತಹ ಸಮಸ್ಯೆ ಸಾಮಾನ್ಯವಾಗಿ ವಯಸ್ಕರನ್ನು ಬಾಧಿಸುವಂಥದ್ದು. ಅದಲ್ಲದೆ ಇದು ಸಣ್ಣ ಪ್ರಾಯದಲ್ಲೂ ಕೂಡ ಬರಬಹುದು. ಈಗ ಸ್ಥೂಲ ವ್ಯಕ್ತಿಗಳಲ್ಲಿ ಆಗಲೇ ಹೇಳಿದಂತೆ ಈ ಮೊಣಕಾಲಿನ ಸಂಧಿ ಅನ್ನೋದು ಒಂದು ವೇಟ್ ಬೇರಿಂಗ್ ಜಾಯಿಂಟ್. ಸೊ ನಮ್ಮ ದೇಹದ ತೂಕ ಜಾಸ್ತಿ ಆಗ್ತಾ ಇದ್ದಂತೆ ಈ ಜಾಯಿಂಟಿನ ಮೇಲೆ ಪ್ರೆಷರ್ ಜಾಸ್ತಿ ಬೀಳುವಂಥದ್ದು. ಹಾಗಾಗಿ ಸಣ್ಣ ಪ್ರಾಯದಲ್ಲೂ ಕೂಡ ಇಂತಹ ಸಮಸ್ಯೆ ಕಾಣಸಿಗ್ತದೆ. ಅಥವಾ ಮುಂಚೆ ಏನಾದರೂ ಒಂದು ಅದಕ್ಕೆ ಅಭಿಘಾತ ಆಗಿದ್ದಲ್ಲಿ, ತಾಗಿ ಬಿದ್ದು ಎಲ್ಲ ಪೆಟ್ಟಾಗಿದ್ದಲ್ಲಿ ಅಂಥವರಲ್ಲಿ ಈ ನೀ ಆಸ್ಟಿಯೋಆರ್ಥ್ರೈಟಿಸ್ ಸ್ವಲ್ಪ ಬೇಗನೆ ಮುಂಚಿತವಾಗಿ ಬರುವಂತಹ ಸಾಧ್ಯತೆ ಇರ್ತದೆ. ಅದು ಬಿಟ್ಟು ಈ ಮಹಿಳೆಯರಲ್ಲಿ ಹೆಚ್ಚಾಗಿ ಮೆನಪಾಸಲ್ ಸ್ಟೇಜ್ ಅಂತ ಹೇಳ್ತೇವೆ, ಮುಟ್ಟು ನಿಲ್ಲುವಂತಹ ಸಮಯ. ಈ ಸಮಯದಲ್ಲಿ ಹಾರ್ಮೋನ್ಗಳ ಇಂಬ್ಯಾಲೆನ್ಸ್ಗಳಿಂದ, ಕ್ಯಾಲ್ಶಿಯಂನ ಕೊರತೆಯಿಂದ ಈ ಸಂಧಿವಾತ ಸಮಸ್ಯೆ ಕಾಣಿಸ್ಕೊಳ್ಬೋದು. ಇದಕ್ಕೆ ಇನ್ನೊಂದು ಕಾರಣ ಅಂತ ಹೇಳಿದರೆ ಅತಿಯಾಗಿ ವ್ಯಾಯಾಮ ಮಾಡುವಂಥದ್ದು ಅಥವಾ ವ್ಯಾಯಾಮನೇ ಮಾಡದೇ ಇರುವಂಥದ್ದು. ಈಗ ಅತಿಯಾಗಿ ವ್ಯಾಯಾಮ ಮಾಡಿದರೆ ಒಬ್ವಿಯಸ್ಲಿ ಸ್ಟ್ರೆಸ್ ಜಾಸ್ತಿ ಆಗುತ್ತೆ, ಆ ಗಂಟಿನಲ್ಲಿ ಈ ಸಮಸ್ಯೆ ಕಾಣ್ಬೋದು. ಅಥವಾ ವ್ಯಾಯಾಮ ಮಾಡದಿದ್ದರೆ ಕೂಡ ಈ ಸಮಸ್ಯೆ ಬರ್ಬೋದು. ನೋಡಿ, ನಾವು ಈ ಗಂಟನ್ನು ಒಂದು ಯಂತ್ರಕ್ಕೆ, ಒಂದು ಮೆಷಿನ್ಗೆ ಹೋಲಿಸಿದರೆ, ನಾವು ಒಂದು ಮೆಷಿನನ್ನು ಅಥವಾ ಯಂತ್ರವನ್ನು ಬಹಳಷ್ಟು ಸಮಯ ಬಳಸದಿದ್ದರೆ ಏನಾಗುತ್ತೆ ಅಂದರೆ ಅದು ತುಕ್ಕು ಹಿಡಿಯುವ ಸಾಧ್ಯತೆ ಇದೆ, ಮತ್ತು ಬೇಕಾದಂತೆ ಅದು ಪ್ರತಿಕ್ರಿಯೆ ಅಥವಾ ಆ ಕಾರ್ಯವನ್ನು ನಿರ್ವಹಿಸಲಿಕ್ಕೆ ಆಗಲಿಕ್ಕಿಲ್ಲ. ಅದೇ ರೀತಿ ನಮ್ಮ ಈ ಸಂಧಿಗಳು ಕೂಡ ವ್ಯಾಯಾಮ ಇಲ್ಲದಿದ್ದರೆ ಕೂಡ ಅದರ ಆ್ಯಕ್ಟಿವಿಟಿ ಅಂದರೆ ಚಲನೆ ವಲನೆಗೆ ತೊಂದರೆ ಉಂಟಾಗುವಂಥದ್ದು. ಇದು ಅದಲ್ಲದೆ ಅನುವಂಶೀಯವಾಗಿ ಕೂಡ ಜೆನೆಟಿಕ್ ಫ್ಯಾಕ್ಟರ್ ತಂದೆ ತಾಯಿಗೆಲ್ಲ ಇದ್ದಲ್ಲಿ ಬರುವಂತಹ ಸಾಧ್ಯತೆಗಳನ್ನು ನಾವು ಕಾಣ್ತೇವೆ.
Okay ma'am. ನಮಸ್ಕಾರ ವೀಕ್ಷಕರೇ, ಆರೋಗ್ಯ ದರ್ಪಣ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚೈತನ್ಯ ಮಾಣಿಲ. ಇಂದಿನ ಈ ಸಂಚಿಕೆಯಲ್ಲಿ ನಾವಿರುವಂಥದ್ದು ಪಂಡಿತ್ ಹೌಸ್ನ ವಿಜೇತ್ ನಗರದಲ್ಲಿರುವಂತಹ ಯೆನೆಪೋಯ ವಿಶ್ವವಿದ್ಯಾನಿಲಯದ ಅಂಗಸಂಸ್ಥೆಯಾದಂತಹ Niasha Ayurvedic health and wellness ಸೆಂಟರ್ನಲ್ಲಿ. ಬನ್ನಿ ವೀಕ್ಷಕರೇ, ಸಂಧಿವಾತದ ಕುರಿತು ಆಯುರ್ವೇದಿಕ್ನಲ್ಲಿರುವಂತಹ ಚಿಕಿತ್ಸಾ ವಿಧಾನದ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳೋಣ. ವೀಕ್ಷಕರೇ, ಇಂದಿನ ಈ ಸಂಚಿಕೆಯಲ್ಲಿ ನಮ್ಮ ಜೊತೆಗಿದ್ದಾರೆ ಡಾಕ್ಟರ್ ಶಿಲ್ಪಕ್ಕೆ, ಅಸಿಸ್ಟೆಂಟ್ ಪ್ರೊಫೆಸರ್, ಕಾಯ ಚಿಕಿತ್ಸಾ ವಿಭಾಗ, ಯೆನೆಪೋಯ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜು. ಬನ್ನಿ ಅವರನ್ನು ಆರೋಗ್ಯ ದರ್ಪಣ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಡಾಕ್ಟರ್ ನಮಸ್ತೆ, ಆರೋಗ್ಯ ದರ್ಪಣ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ
ಡಾಕ್ಟರ್. ನನ್ನ ಮೊದಲನೇ ಕ್ವಶನ್, ಮೊಣಕಾಲಿನ ಸಂಧಿವಾತ ಅಂದರೆ ಏನು?
ಈಗ ಮೊಣಕಾಲು ಸಂಧಿ ನೋವು ಅಥವಾ ಮೊಣಗಂಟು ನೋವು ನಾವು ಜನರಲಿ ಸಾಮಾನ್ಯವಾಗಿ ಕಾಣುವಂತಹ ಸಮಸ್ಯೆ. ಈಗ ಈ ಮೊಣಗಂಟು ಅಂತ ಹೇಳ್ತೇವಲ್ಲ, ನೀ ಜಾಯಿಂಟ್, ಇದು ಬಹಳಷ್ಟು ಕ್ಲಿಷ್ಟಕರವಾದಂತಹ ಒಂದು ಸಂಧಿ. ಯಾಕಂದರೆ ಇದು ಹಲವಾರು ಮೂಳೆಗಳಿಂದ, ಸ್ನಾಯುಗಳಿಂದ ರಚಿಸಲ್ಪಟ್ಟಿರುತ್ತದೆ. ಹಾಗೆ ಈ ಸಂಧಿಗಳ ಮಧ್ಯೆ ಒಂದು ಕಾರ್ಟಿಲೇಜ್ ಅನ್ನೋದಿದೆ. ಇದು ನಮ್ಮ ಸಂಧಿಗಳಿಗೆ ಕ್ಯುಷನ್ ಇಫೆಕ್ಟನ್ನು ನೀಡ್ತದೆ. ಇದೇನಾಗುತ್ತೆ ಅಂದರೆ ಕಾಲಕ್ರಮೇಣವಾಗಿ ಈ ಕಾರ್ಟಿಲೇಜ್ನ ಸವೆತ ಉಂಟಾಗ್ಬೋದು, ಅದರ ಜೊತೆಗೆ ಸಂಧಿಗಳ ಸವೆತ ಕೂಡ ಉಂಟಾಗ್ಬೋದು. ಹೀಗಾಗ್ತಾ ಇರುವಾಗ ಏನಾಗುತ್ತಂದರೆ ಈ ಸಂಧಿಗಳ ಮಧ್ಯೆ ಘರ್ಷಣೆ ಉಂಟಾಗ್ತದೆ. ಹಾಗಾಗಿ ಸಡಿಲವಾಗಿ ಆ ಗಂಟನ್ನು ಮೂವ್ ಮಾಡಲು, ಅಂದರೆ ಚಲಿಸಲು ಸಾಧ್ಯವಾಗೋದಿಲ್ಲ, ಸ್ವಲ್ಪ ಆ ಸಂಧಿಗಳಲ್ಲಿ ರಿಜಿಡಿಟಿ ಉಂಟಾಗ್ತದೆ. ಸೊ ಈ ಸಮಸ್ಯೆಗೆ ನಾವು ಸಂಧಿವಾತ ಅಂತ ಹೇಳ್ತೇವೆ ಆಯುರ್ವೇದದಲ್ಲಿ, ಅಥವಾ ನೀ ಆಸ್ಟಿಯೋ ಆರ್ಥರೈಟಿಸ್ ಅಂತ ಹೇಳ್ತೇವೆ.
ಸಂಧಿವಾತ ಅನ್ನೋದು ಮೊಣಕಾಲಿನ ಸಂಧಿಗೆ ಮಾತ್ರ ಬರ್ತದ ಹೇಗೆ ಅಂತ?
ಇಲ್ಲ, ಇದು ಬೇರೆ ಸಂಧಿಗಳಲ್ಲೂ ಕೂಡ ಕಾಣಿಸ್ಬೋದು, ಬಟ್ ಸಾಮಾನ್ಯವಾಗಿ ನಾವು ನೀ ಜಾಯಿಂಟ್ ಅಂದರೆ ಮೊಣಕಾಲಿನ ಗಂಟಿನಲ್ಲಿ ಕಾಣ್ತೇವೆ. ಇದು ಹಿಪ್ ಜಾಯಿಂಟಲ್ಲಿ ಬರ್ಬೋದು, ಅಥವಾ ಬೆನ್ನು ಮೂಳೆಯನ್ನು ಬಾಧಿಸ್ಬೋದು, ಅಥವಾ ಈ ಕೈ ಕಾಲಿನ ಸಣ್ಣ ಸಣ್ಣ ಸಂಧಿಗಳಲ್ಲೂ ಕೂಡ ಕಾಣ್ಬೋದು. ಈ ಎಲ್ಲ ಸಂಧಿಗಳಲ್ಲಿ ಕಾಣಿಸ್ಕೊಂಡ್ರೆ ನಾವು ಜನರಲೈಸ್ಡ್ ಆಸ್ಟಿಯೋ ಆರ್ಥರೈಟಿಸ್ ಅಂತ ಹೇಳ್ತೇವೆ. ಸಾಮಾನ್ಯವಾಗಿ ನಾವು ಇದನ್ನು ನೀ ಜಾಯಿಂಟಲ್ಲಿ ಅಥವಾ ಮೊಣಕಾಲಿನ ಗಂಟಿನಲ್ಲಿ ಕಾಣ್ತೇವೆ. ಯಾಕಂತ ಹೇಳಿದರೆ ಈ ನೀ ಜಾಯಿಂಟ್ ಅನ್ನೋದು ವೆಯ್ಟ್ ಬೇರಿಂಗ್ ಜಾಯಿಂಟ್, ಅಂದರೆ ಶರೀರದ ಇಡೀ ಭಾರವನ್ನು ಹೊರುವಂತಹ ಒಂದು ಸಂಧಿ. ಆದ್ದರಿಂದ ಇದರಲ್ಲಿ ಸರ್ವೇ ಸಾಮಾನ್ಯವಾಗಿ ಕಾಣ್ತೇವೆ. ಹಾಗೂ ನಾವು ದಿನನಿತ್ಯ ಚಟುವಟಿಕೆಗಳಲ್ಲಿ ಈ ಜಾಯಿಂಟನ್ನು ತುಂಬಾ ಬಳಸ್ತೇವೆ. ಹಾಗಾಗಿ ಇದು ಸಾಮಾನ್ಯವಾಗಿ ನೀ ಜಾಯಿಂಟಲ್ಲಿ ಬರುವಂಥದ್ದು.
ಓಕೆ ಮ್ಯಾಮ್, ಸಂಧಿವಾತ ಬರಲಿಕ್ಕೆ ಕಾರಣಗಳೇನು ಅಂತ?
ನಾನು ಆಗಲೇ ಹೇಳಿದಾಗೆ ಇದೊಂದು ವಯೋಸಹಜವಾದಂತಹ ಕಾಯಿಲೆ ಅಂತ ಹೇಳ್ಬೋದು. ಈಗ ವಯೋಸಹಜವಾಗಿ ನಾವು ಕೂದಲು ಬಿಳಿ ಆಗೋದನ್ನು ಕಾಣ್ತೇವೆ, ಅದೇ ರೀತಿ ಚರ್ಮದಲ್ಲಿ ಸುಕ್ಕು ಬರುವುದನ್ನು ಕಾಣ್ತೇವೆ. ಅದೇ ರೀತಿ ನಮ್ಮ ಮೂಳೆಗಳಲ್ಲಿ, ಸ್ನಾಯುಗಳಲ್ಲಿ ಈ ರೀತಿಯಾದಂತಹ ಕ್ಷೀಣಿಸುವ ಒಂದು ಅವಸ್ಥೆಯನ್ನು ನೋಡ್ತೇವೆ. ಹಾಗಾಗಿ ಇಂತಹ ಸಂಧಿವಾತದಂತಹ ಸಮಸ್ಯೆ ಸಾಮಾನ್ಯವಾಗಿ ವಯಸ್ಕರನ್ನು ಬಾಧಿಸುವಂಥದ್ದು. ಅದಲ್ಲದೆ ಇದು ಸಣ್ಣ ಪ್ರಾಯದಲ್ಲೂ ಕೂಡ ಬರಬಹುದು. ಈಗ ಸ್ಥೂಲ ವ್ಯಕ್ತಿಗಳಲ್ಲಿ ಆಗಲೇ ಹೇಳಿದಂತೆ ಈ ಮೊಣಕಾಲಿನ ಸಂಧಿ ಅನ್ನೋದು ಒಂದು ವೇಟ್ ಬೇರಿಂಗ್ ಜಾಯಿಂಟ್. ಸೊ ನಮ್ಮ ದೇಹದ ತೂಕ ಜಾಸ್ತಿ ಆಗ್ತಾ ಇದ್ದಂತೆ ಈ ಜಾಯಿಂಟಿನ ಮೇಲೆ ಪ್ರೆಷರ್ ಜಾಸ್ತಿ ಬೀಳುವಂಥದ್ದು. ಹಾಗಾಗಿ ಸಣ್ಣ ಪ್ರಾಯದಲ್ಲೂ ಕೂಡ ಇಂತಹ ಸಮಸ್ಯೆ ಕಾಣಸಿಗ್ತದೆ. ಅಥವಾ ಮುಂಚೆ ಏನಾದರೂ ಒಂದು ಅದಕ್ಕೆ ಅಭಿಘಾತ ಆಗಿದ್ದಲ್ಲಿ, ತಾಗಿ ಬಿದ್ದು ಎಲ್ಲ ಪೆಟ್ಟಾಗಿದ್ದಲ್ಲಿ ಅಂಥವರಲ್ಲಿ ಈ ನೀ ಆಸ್ಟಿಯೋಆರ್ಥ್ರೈಟಿಸ್ ಸ್ವಲ್ಪ ಬೇಗನೆ ಮುಂಚಿತವಾಗಿ ಬರುವಂತಹ ಸಾಧ್ಯತೆ ಇರ್ತದೆ. ಅದು ಬಿಟ್ಟು ಈ ಮಹಿಳೆಯರಲ್ಲಿ ಹೆಚ್ಚಾಗಿ ಮೆನಪಾಸಲ್ ಸ್ಟೇಜ್ ಅಂತ ಹೇಳ್ತೇವೆ, ಮುಟ್ಟು ನಿಲ್ಲುವಂತಹ ಸಮಯ. ಈ ಸಮಯದಲ್ಲಿ ಹಾರ್ಮೋನ್ಗಳ ನಾವು ಈ ಲೇಪ ಚಿಕಿತ್ಸೆ ಅಂತ ಮಾಡ್ತೇವೆ. ಇದು ಲೇಪ ಚಿಕಿತ್ಸೆಯಲ್ಲಿ ಬೇರೆ ಬೇರೆ ಚೂರ್ಣಗಳನ್ನು ಬಳಸಿ ಆಯಾ ಸಂಧಿಗೆ ಅದನ್ನು ಅಪ್ಲೈ ಮಾಡಿ ಇಡುವಂಥದ್ದು. ಇದು ಒಣಗುವವರೆಗೆ ಒಂದು ಅರ್ಧ ತಾಸರಿಂದ ಒಂದು ತಾಸುವರೆಗೆ ಇಟ್ಟು ಮತ್ತೆ ಅದನ್ನು ತೊಳೆಯುವಂಥದ್ದು. ಇದಕ್ಕೆ ಲೇಪ ಚಿಕಿತ್ಸೆ ಅಂತ ಹೇಳ್ತೇವೆ. ಈಗ ಬೇರೆ ಬೇರೆ ಆರ್ಥ್ರೈಟಿಸ್ಗೆ ಸಂಬಂಧಪಟ್ಟಂತೆ ನಾವು ಬೇರೆ ಬೇರೆ ಚೂರ್ಣಗಳನ್ನು ಬಳಸಿ ಮಾಡ್ತೇವೆ. ಹಾಗಾಗಿ ರೋಗಿಯ ಹಾಗೂ ರೋಗದ ಅವಸ್ಥೆಯನ್ನು ಪರಿಶೀಲನೆ ಮಾಡಿ ಅದಕ್ಕೆ ಸೂಕ್ತ ಚೂರ್ಣಗಳು ಯಾವುದು ಬೇಕು ಅಂತ ಹೇಳಿ ಅದನ್ನು ಸೆಲೆಕ್ಟ್ ಮಾಡಿ ನಾವು ಬಳಸ್ತೇವೆ. ಇದು ಲೇಪ ಚಿಕಿತ್ಸೆ. ಅದೇ ರೀತಿ ಉಪನಾಹ ಚಿಕಿತ್ಸೆ ಅನ್ನೋದನ್ನು ಮಾಡ್ತೇವೆ. ಈ ಥರ ಲೇಪವನ್ನು ನಾವು ಆಯಾ ಸಂಧಿಗೆ ಹಚ್ಚಿ ಅದರ ಮೇಲೆ ಯಾವುದಾದ್ರೂ ವಾತಹರ ಪತ್ರಗಳು ಅಂತ ಹೇಳ್ತೇವೆ, ಎರಂಡ ಪತ್ರ ಆಗಿರ್ಬೋದು ಅಥವಾ ಎಕ್ಕಪತ್ರೆ ಆಗಿರ್ಬೋದು, ಇದನ್ನು ಅದರ ಮೇಲೆ ಇಟ್ಟು ಮತ್ತು ತೆಳುವಾದ ಬಟ್ಟೆಯನ್ನು ಕಟ್ಟುವಂಥದ್ದು. ಇದು ಉಪನಾಹ ಚಿಕಿತ್ಸೆ. ಹೆಚ್ಚಾಗಿ ಈ ಥರ ಆರ್ಥ್ರೈಟಿಸ್ ಸಮಸ್ಯೆಯಲ್ಲಿ, ಸಂಧಿವಾತದ ಸಮಸ್ಯೆಯಲ್ಲಿ ಊತ ಏನಾದರೂ ಕಾಣಿಸ್ಕೊಂಡ್ರೆ ಇಂತಹ ಚೂರ್ಣ ಹಾಗೂ ಉಪನಾಹ ಚಿಕಿತ್ಸೆಯನ್ನು ನಾವು ಮಾಡ್ತೇವೆ. ಇದು ಒಂದು ರಾತ್ರಿ ಕಟ್ಟಿದರೆ ಬೆಳಿಗ್ಗೆ ತೆಗೆಯುವಂಥದ್ದು, ಅಥವಾ ಹಗಲಿನಲ್ಲಿ ಕಟ್ಟಿದರೆ ಅದು ಸಂಜೆ ಹೊತ್ತು ತೆಗೆಯುವಂಥದ್ದು. ಈ ರೀತಿಯ ಪ್ರೊಸೀಜರನ್ನು ಮಾಡ್ತೇವೆ. ಮತ್ತೆ ಬರುವಂಥದ್ದು ಪಿಚು ಅಂತ ಹೇಳಿಕೊಂಡು, ಇದು ಹತ್ತಿಯನ್ನು ಬಳಸಿ ನಾವು ಅದನ್ನು ಎಣ್ಣೆಗೆ ಅದ್ದಿ ಅದನ್ನು ಸಂಧಿಯಲ್ಲಿ ಇಡುವಂಥದ್ದು. ನಂತರ ಅದಕ್ಕೆ ಬ್ಯಾಂಡೇಜ್ ಕೂಡ ಮಾಡ್ಬೋದು. ಇದಕ್ಕೆ ವೇಷ್ಟನ ಅಂತ ಹೇಳ್ತೇವೆ. ಪಿಚು ಹಾಗೂ ವೇಷ್ಟನ ಚಿಕಿತ್ಸೆ. ಇದು ಸ್ನಿಗ್ಧಪತ್ರ ಪಿಂಡ ಸ್ವೇದ ಅನ್ನುವ ಒಂದು ಪ್ರೊಸೀಜರ್. ಇದರಲ್ಲಿ ನಾವು ಬೇರೆ ಬೇರೆ ಔಷಧಿಯ ಸಸ್ಯಗಳನ್ನು ಬಳಸಿ ನಾವು ಅದನ್ನು ಒಂದು ಬೋಲಸ್ ಫಾರ್ಮ್ ಅಂದರೆ ಪಿಂಡದ ರೂಪದಲ್ಲಿ ಮಾಡ್ತೇವೆ. ಅದಕ್ಕೆ ಬಟ್ಟೆಯನ್ನು ಕಟ್ಟಿ ಪಿಂಡದ ರೂಪದಲ್ಲಿ ಮಾಡ್ತೇವೆ. ಹಾಗೂ ಅದನ್ನು ಒಂದು ಎಣ್ಣೆಯಲ್ಲಿ ಅದ್ದಿ, ಅಂದರೆ ಹದಾ ಬಿಸಿ ಇರುವಂತಹ ಎಣ್ಣೆಯಲ್ಲಿ ಮುಳುಗಿಸಿ ನಾವು ಆ ಜಾಯಿಂಟಿಗೆ ಮೈಲ್ಡ್ ಟ್ಯಾಪಿಂಗ್, ಮೆಲ್ಲಗೆ ಅದನ್ನು ಒತ್ತುವಂಥದ್ದು ಈ ಸಂಧಿಗಳಲ್ಲಿ. ಇದು ಸ್ನಿಗ್ಧಪತ್ರ ಪಿಂಡ ಸ್ವೇದ ಅನ್ನುವ ಚಿಕಿತ್ಸೆ. ಅದಕ್ಕೆ ನಾವು ಯಾವ ರೀತಿಯ ಔಷಧ ಸಸ್ಯವನ್ನು ಬಳಸ್ತೇವೋ ಅದು ಆಯಾ ರೋಗಕ್ಕೆ ಅನುಗುಣವಾಗಿರ್ತದೆ. ಇದೇ ರೀತಿ ಎಣ್ಣೆ ಬಿಟ್ಟು ಡ್ರೈ ಆಗಿರುವಂತಹ ಪಿಂಡಸ್ವೇದಗಳು ಕೂಡ ಇದೆ. ಇದಕ್ಕೆ ಚೂರ್ಣ ಪಿಂಡಸ್ವೇದ ಅಂತೆಲ್ಲ ಹೇಳ್ತೇವೆ. ಅದು ರೋಗದ ಅವಸ್ಥಾನುಸಾರವಾಗಿ ಬಳಸ್ತೇವೆ. ಈ ಜಾನುಸಂಧಿಗತವಾತ ಅಂದರೆ ಈ ನೀ ಆಸ್ಟಿಯೋಆರ್ಥ್ರೈಟಿಸ್ ಅಂತ ಏನು ನಾನು ವಿವರಿಸಿದ್ನೋ, ಇದಕ್ಕೆ ಮುಖ್ಯವಾಗಿ ನಾವು ಸ್ನಿಗ್ಧ ಪತ್ರಪಿಂಡ ಸ್ವೇದವನ್ನು ಮಾಡ್ತೇವೆ. ಎಣ್ಣೆಯ ಸೆಲೆಕ್ಷನ್ ಮತ್ತು ರೋಗದ ಹಾಗೂ ರೋಗಿಯ ಅವಸ್ಥಾನುಸಾರವಾಗಿ ಇರ್ತದೆ. ಇದು ಜಾನುಬಸ್ತಿ ಅನ್ನುವಂತಹ ಪ್ರೊಸೀಜರ್. ನಾವು ಯಾವ ಗಂಟು ಅವರಿಗೆ ನೋವಿದೆಯೋ ಅದರ ಸುತ್ತ ಒಂದು ಹಿಟ್ಟಿನಿಂದ ಮಾಡಿದಂತಹ ಒಂದು ಅದು ವೆಲ್ ಅಂತ ಹೇಳ್ತೇವೆ, ಅದನ್ನು ಸುತ್ತಲೂ ಒಂದು ಹಾಕ್ತೇವೆ. ಅದರ ನಂತರ ಅದರ ಒಳಗೆ ಹದ ಬಿಸಿಯಾಗಿರುವಂತಹ ಎಣ್ಣೆಯನ್ನು ನಾವು ತುಂಬಿಸ್ತೇವೆ. ಅದು ಸಾಧಾರಣ ಅರ್ಧ ತಾಸಿನಿಂದ ಒಂದು ತಾಸುವರೆಗೂ ಕೂಡ ಹಾಗೇ ಬಿಡಬಹುದು. ಇದರಲ್ಲಿ ಬಳಸುವಂತಹ ಎಣ್ಣೆಗಳು ವ್ಯಾಧಿಯ ಅನುಸಾರವಾಗಿರ್ತದೆ. ಬೇರೆ ಬೇರೆ ಎಣ್ಣೆಗಳು ಲಭ್ಯ ಇದೆ, ಆದರೆ ರೋಗದ ಹಾಗೂ ವ್ಯಾಧಿಯ ರೋಗಿಯ ಅವಸ್ಥಾನುಸಾರವಾಗಿ ನಾವು ಆ ಎಣ್ಣೆಗಳನ್ನು ಸೆಲೆಕ್ಟ್ ಮಾಡ್ತೇವೆ ಹಾಗೂ ಬಳಸ್ತೇವೆ.
ಜೀವನ ಶೈಲಿಯನ್ನು ಬದಲಾವಣೆ ಮಾಡೋದ್ರಿಂದ ಸಂಧಿವಾತವನ್ನೇನಾದ್ರು ನಿಯಂತ್ರಿಸ್ಬೋದಾ ಹೇಗೆ?
ಖಂಡಿತವಾಗಿಯೂ ಒಳ್ಳೆಯ ಜೀವನ ಶೈಲಿಯನ್ನು ನಾವು ಅಳವಡಿಸಿಕೊಂಡ್ರೆ ಈ ರೋಗವನ್ನು ನಿಯಂತ್ರಿಸಲು ಹಾಗೂ ಇನ್ನಷ್ಟು ಅದು ಉಲ್ಬಣ ಆಗದಿದ್ದಂತೆ ಕಾಪಾಡಿಕೊಳ್ಳಲು ಸಹಾಯ ಆಗ್ತದೆ. ನಾನು ಮೊದಲೇ ಹೇಳಿದಾಗೆ ಸ್ಥೂಲಕಾಯ ಒಂದು ಮುಖ್ಯವಾದ ಕಾರಣ ಬೇಗನೆ ಈ ಸಮಸ್ಯೆ ಕಾಣಿಸ್ಕೊಳ್ಳಿಕ್ಕೆ. ಹಾಗಾಗಿ ದೇಹದ ತೂಕವನ್ನು ಸರಿಯಾಗಿ ಇಟ್ಕೊಳ್ಳೋದ್ರಿಂದ, ಅದು ಹೆಚ್ಚಾಗದಂತೆ ನೋಡಿಕೊಳ್ಳೋದ್ರಿಂದ ನಾವು ಸಂಧಿವಾತವನ್ನು ನಿಯಂತ್ರಣ ಮಾಡ್ಬೋದು. ಅಥವಾ ಅತಿಯಾದ ವ್ಯಾಯಾಮ ಮಾಡೋದ್ರಿಂದ ಕೂಡ ಈ ಸಮಸ್ಯೆ ಬರುತ್ತೆ. ಹಾಗಾಗಿ ನಿಯಮಿತ ವ್ಯಾಯಾಮ ಮಾಡೋದ್ರಿಂದ, ಸಿಂಪಲ್ ವಾಕಿಂಗ್ ಆಗಿರ್ಬೋದು ಅಥವಾ ಸೈಕ್ಲಿಂಗ್ ಆಗಿರ್ಬೋದು, ಇಂತಹ ಸಿಂಪಲ್ ವ್ಯಾಯಾಮಗಳಿಂದ ನಾವು ಇದನ್ನು ತಡೆಗಟ್ಬೋದು, ಇನ್ನೂ ಜಾಸ್ತಿ ಆಗದಂತೆ ನೋಡ್ಕೊಳ್ಬೋದು. ಅದೇ ರೀತಿ ವ್ಯಾಯಾಮ ಇಲ್ಲದೇ ಇರೋದು ಕೂಡ ಒಂದು ಸಮಸ್ಯೆ. ಹಾಗಾಗಿ ನಿಯಮಿತ ಆಯಾಮ ಪ್ರತಿನಿತ್ಯ ಮಾಡುವಂಥದ್ದು ಉತ್ತಮ. ಅದರ ಜೊತೆಗೆ ನಮ್ಮ ಆಹಾರ ಕೂಡ ಮುಖ್ಯ ಪಾತ್ರವನ್ನು ವಹಿಸ್ತದೆ. ಇದೊಂದು ವಾತದ ತೊಂದರೆ ಆಗಿರೋದ್ರಿಂದ ಅತಿ ಹೆಚ್ಚು ವಾತಕರ ಆಹಾರವನ್ನು ಸೇವಿಸಬಾರ್ದು ಅಂತ ಹೇಳ್ತೇವೆ. ಅಂದರೆ ಬಹಳ ರೂಕ್ಷವಾದಂತಹ ಆಹಾರ, ಅಂದರೆ ಸ್ನಿಗ್ಧತೆ ಇಲ್ಲದೇ ಇರುವಂಥದ್ದು, ಅಂತಹ ಆಹಾರಗಳ ಸೇವನೆ ಆಗಿರ್ಬೋದು. ಅಥವಾ ಈ ಗೆಡ್ಡೆ ಗೆಣಸುಗಳ ಯಾವುದೆಲ್ಲ ವಾತವನ್ನು ಜಾಸ್ತಿ ಮಾಡ್ತದೆ ಅಂಥದ್ದನ್ನು ಸ್ವಲ್ಪ ನಿಯಂತ್ರಣದಲ್ಲಿ ಬಳಸುವುದು ಉತ್ತಮ. ಅದೇ ರೀತಿ ನಾವು ಆಹಾರದಲ್ಲಿ ಸ್ವಲ್ಪ ಸ್ನಿಗ್ಧತೆ ಇರಬೇಕು ಅಂತ ಹೇಳ್ತೇವೆ ವಾತವನ್ನು ಶಮನ ಮಾಡಲಿಕ್ಕೆ. ಅದು ಯಾವ ರೀತಿ ಆಹಾರ ಇರ್ಬೋದು, ದಿನನಿತ್ಯ ಹಾಲಿನ ಬಳಕೆ ಆಗಿರ್ಬೋದು ಅಥವಾ ತುಪ್ಪದ ಬಳಕೆ ಆಗಿರ್ಬೋದು, ಒಂದಿಷ್ಟು ಮಾಡುವಂಥದ್ದು ಅತ್ಯುತ್ತಮ. ಹಾಗಾಗಿ ನಮ್ಮ ಆಹಾರ ಹಾಗೂ ವಿಹಾರದಿಂದ ಖಂಡಿತವಾಗಿಯೂ ಈ ಸಮಸ್ಯೆ ಜಾಸ್ತಿ ಆಗದಂತೆ, ಉಲ್ಬಣ ಆಗದಂತೆ ನೋಡ್ಕೊಳ್ಬೋದು. ಅದೇ ರೀತಿ ನಮ್ಮ ಆಹಾರದಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ಗಳ ಬಳಕೆ, ಆ್ಯಂಟಿ ಆಕ್ಸಿಡೆಂಟ್ಸ್ ಅನ್ನೋದು ಫ್ರೀ ರ್ಯಾಡಿಕಲ್ಸ್ಗಳನ್ನು ನಿವಾರಣೆ ಮಾಡುವಂಥದ್ದು. ನಮ್ಮ ದೇಹದಲ್ಲಿ ಈ ವಯಸ್ಸಿನ ಸಮಸ್ಯೆಗಳು ಆದಷ್ಟು ಅಂದರೆ ಬೇಗ ಬಾರದೇ ಇರುವಂತೆ ತಡೆಗಟ್ತದೆ. ಹಾಗಾಗಿ ನೆಲ್ಲಿಕಾಯಿ ಅಂತ ವಿಟಮಿನ್ ಸಿ ಇರುವಂಥ ಆಹಾರಗಳು ಈ ನಮ್ಮ ಏಜಿಂಗ್ ಪ್ರೊಸೆಸನ್ನು ಏನು ಮಾಡ್ತದೆ, ಅದು ಡಿಲೇ ಮಾಡುವಂಥದ್ದು. ಸೊ ಈ ಥರ ನಮ್ಮ ಆಹಾರದಲ್ಲಿ ಸ್ವಲ್ಪ ಬದಲಾವಣೆಗಳನ್ನು ಮಾಡಿಕೊಂಡ್ರೆ ಖಂಡಿತವಾಗಿಯೂ ಇಂತಹ ಸಮಸ್ಯೆಗಳನ್ನು ನಾವು ತಡೆಗಟ್ಟಲು ಸಾಧ್ಯ.
ಓಕೆ ಡಾಕ್ಟರ್, ಈಗ ಸಂಧಿವಾತದ ಕುರಿತು ಪ್ರೇಕ್ಷಕರಿಗೆ ಕಿವಿ ಮಾತು ಹೇಳುವುದಾದ್ರೆ ಏನು ಹೇಳ್ತೀರಾ?
ಈಗಾಗಲೇ ನಾನು ಹೇಳಿದಾಗೆ ಈ ಲಕ್ಷಣಗಳು, ಈ ಸಂಧಿವಾತದ ಲಕ್ಷಣಗಳು ಏನಾದರೂ ಕಂಡು ಬಂದಲ್ಲಿ ತಕ್ಷಣವೇ ಒಂದು ತಜ್ಞ ವೈದ್ಯರನ್ನು ಭೇಟಿಯಾಗಿ ಸರಿಯಾದ ಚಿಕಿತ್ಸೆಯನ್ನು ಪಡೆದುಕೊಳ್ಳಿ ಅಂತ ಹೇಳ್ತೇನೆ. ಯಾಕಂದರೆ ಇದನ್ನು ನಾವು ಡಿಲೇ ಮಾಡಿದರೆ, ಅಂದರೆ ಸುಮ್ಮನೆ ಕಾಲವ್ಯಯ ಮಾಡಿದರೆ ಏನಾಗ್ತದೆ ಅಂದರೆ ಇನ್ನಷ್ಟು ಇದು ಕಾಂಪ್ಲಿಕೇಟೆಡ್ ಆಗ್ಬೋದು, ಜಾಯಿಂಟ್ ಸ್ಪೇಸ್ ರಿಡಕ್ಷನ್ ಆಗ್ಬೋದು, ಆಮೇಲೆ ನಡೀಲಿಕ್ಕೆ ಆಗದಂತಹ ಒಂದು ಪರಿಸ್ಥಿತಿ ಬರ್ಬೋದು, ಲಾಸ್ಟಿಗೆ ಸರ್ಜರಿ, ಶಸ್ತ್ರಚಿಕಿತ್ಸೆಯೇ ಒಂದು ಪರಿಹಾರ ಆಗ್ಬೋದು. ಹಾಗಾಗಿ ಈ ಹಂತಕ್ಕೆ ಬರದಿರುವಂತೆ ನೋಡಿಕೊಳ್ಳೋದು ಉತ್ತಮ. ಆದಷ್ಟು ಬೇಗ ನಾವು ಚಿಕಿತ್ಸೆಯನ್ನು ಮಾಡಬೇಕು. ಅದೇ ರೀತಿ ಪಂಚಕರ್ಮ ಚಿಕಿತ್ಸೆ ನಾನು ಈಗಾಗಲೇ ಹೇಳಿದ್ದೇನೆ. ಈಗ ಪಂಚಕರ್ಮ ಅಂದರೆ ಬರೀ ಒಂದು ಎಣ್ಣೆ ಮಸಾಜನ್ನು ತಪ್ಪು ಕಲ್ಪನೆ ಜನರಲ್ಲಿದೆ. ಇದು ಜಸ್ಟ್ ಒಂದು ಎಣ್ಣೆ ಮಸಾಜ್ ಅಲ್ಲ, ಇದೊಂದು ಸೈಂಟಿಫಿಕ್ ಚಿಕಿತ್ಸಾ ಪದ್ಧತಿ ಅಂತಲೇ ನಾನು ಹೇಳ್ಬೋದು. ಹಾಗಾಗಿ ಎಲ್ಲೋ ಒಂದು ಸಿಕ್ಕಿದ ಯಾವುದೋ ಅಡ್ವರ್ಟೈಸ್ಮೆಂಟಲ್ಲಿ ನೋಡಿ ಅಥವಾ ಯಾರೋ ಹೇಳಿದರು ಅಂತ ಯಾವುದೋ ಒಂದು ಎಣ್ಣೆ ಎಲ್ಲ ತಗೊಂಡು ಬಂದು ತಿಕ್ಕುವಂಥದ್ದನ್ನು ನಾವು ನೋಡ್ತೇವೆ. ಹಾಗೆ ನೋವನ್ನು ಜಾಸ್ತಿ ಮಾಡ್ಕೊಂಡು ಬರ್ತಾರೆ. ಸೊ ಈ ಥರ ಮಾಡೋದು ಬೇಡ. ನೀವು ಆಯುರ್ವೇದ ವೈದ್ಯರ ಸಲಹೆಯನ್ನು ಪಡೆದೇ ಸೂಕ್ತವಾದ ಔಷಧಿಯನ್ನು ಖರೀದಿಸಿ ಅದನ್ನು ಬಳಸುವಂಥದ್ದು. ಈಗ ನಮ್ಮ Niasha ಆಯುರ್ವೇದದಲ್ಲಿ ಎಲ್ಲ ರೀತಿಯಾದಂತಹ ಸೌಲಭ್ಯಗಳಿವೆ ಈ ಚಿಕಿತ್ಸೆಗೆ, ಪಂಚಕರ್ಮ ಚಿಕಿತ್ಸೆಗೆ, ಹಾಗೂ ತಜ್ಞ ವೈದ್ಯರುಗಳು ಕೂಡ ಇದ್ದಾರೆ ಇದಕ್ಕೆ ಸಂಬಂಧಪಟ್ಟಂತೆ. ಹಾಗಾಗಿ ನೀವು ಇದರ ಸದುಪಯೋಗವನ್ನು ಪಡೆದುಕೊಳ್ಬೋದು. ಆದಷ್ಟು ಬೇಗ ಇಂತಹ ಲಕ್ಷಣಗಳು ಕಂಡು ಬಂದಲ್ಲಿ ಬೇಗ ಬಂದು ಚಿಕಿತ್ಸೆಯನ್ನು ಪಡೆದುಕೊಳ್ಳಿ. ನಮ್ಮ ಆಯುರ್ವೇದ ತಜ್ಞರು ಇದಕ್ಕೆ ಯಾವಾಗಲೂ ಕೂಡ Niasha ಆಯುರ್ವೇದದಲ್ಲಿ ಲಭ್ಯವಿರ್ತಾರೆ.
ಓಕೆ ಡಾಕ್ಟರ್, ಇಷ್ಟೊತ್ತು ನಮ್ಮ ಜೊತೆಗೆ ಇದ್ದು ಸಂಧಿವಾತದ ಕುರಿತು ಸಾಕಷ್ಟು ಮಾಹಿತಿಗಳನ್ನು ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದೀರಾ. ಆರೋಗ್ಯ ದರ್ಪಣ ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು.
ಧನ್ಯವಾದ.
ವೀಕ್ಷಕರೇ, ಇಂದಿನ ಈ ಸಂಚಿಕೆಯಲ್ಲಿ ಸಂಧಿವಾತದ ಕುರಿತು ಸಾಕಷ್ಟು ಮಾಹಿತಿಗಳನ್ನು ತಿಳ್ಕೊಂಡಿದ್ದೇವೆ. ಇತ್ತೀಚಿನ ದಿನಗಳಲ್ಲಿ ಸಾಮಾನ್ಯವಾಗಿ ಎಲ್ಲ ವಯಸ್ಕರಲ್ಲಿ ಕಂಡುಬರುವಂತಹ ಸಂಧಿವಾತಕ್ಕೆ ಸಾಕಷ್ಟು ಚಿಕಿತ್ಸಾ ಸೌಲಭ್ಯಗಳು Niasha Ayurvedic health and wellness ಸೆಂಟರ್ನಲ್ಲಿ ಇದರ ಸೌಲಭ್ಯಗಳು ಲಭ್ಯವಿದ್ದು, ಈ ಸೌಲಭ್ಯಗಳ ಉಪಯೋಗವನ್ನು ನೀವು ಕೂಡ ಪಡ್ಕೊಳ್ಬಹುದು.